ಆಧುನಿಕ ಭರಾಟೆಯ ನಡುವೆ ಧಾರ್ಮಿಕ ಆಚರಣೆಗಳು ದಿನದಿಂದ ದಿನಕ್ಕೆ ಮರೆಯಾಗುತ್ತಿರುವ ನಡುವೆ ನೂತನವಾಗಿ ನಿರ್ಮಾಣಗೊಂಡ ದೇವಾಲಯಕ್ಕೆ ದೇವರ ಗುಡ್ಡನನ್ನು ಬಸವನ ಮೂಲಕ ಆಯ್ಕೆ ಮಾಡಿಸುವ ಮೂಲಕ ಬಸವ ಧಾರ್ಮಿಕ ಪವಾಡಕ್ಕೆ ಸಾಕ್ಷಿಯಾಯಿತು. ಮಳವಳ್ಳಿ ತಾಲೂಕಿನ ಹೊನ್ನನಾಯಕನಹಳ್ಳಿಯ ಸಿದ್ದಪ್ಪಾಜಿ ದೇವಾಲಯದ ಬಸವ ಸಾಲಿಗ್ರಾಮ ತಾಲೂಕಿನ ಚಿಕ್ಕಕೊಪ್ಪಲು ಗ್ರಾಮದಲ್ಲಿ 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವ ಶ್ರೀ ಆದಿಶಕ್ತಿ ಕಂಬಮ್ಮ ದೇವಾಲಯಕ್ಕೆ ನೂತನ ದೇವರ ಗುಡ್ಡನನ್ನು ಗ್ರಾಮಕ್ಕೆ ಬಂದ 2 ಗಂಟೆಯ ಅವಧಿಯಲ್ಲಿ ಆಯ್ಕೆ ಮಾಡುವಲ್ಲಿ ಯಶಸ್ವಿಯಾಯಿತು. ಕಳೆದ ಆಗಸ್ಟ್ 9ರ ಶುಕ್ರವಾರ ಈ ದೇವಾಲಯದ ಉದ್ಘಾಟನೆಯ ಬಳಿಕ ಈ ದೇವಾಲಯದಲ್ಲಿ ಪೂಜೆ ಪುನಸ್ಕಾರ ಧಾರ್ಮಿಕ ಆಚರಣೆ ಮಾಡಲು ದೇವರ ಗುಡ್ಡ ಮತ್ತು ಹೆಗ್ಗಡಿ ಹಾಗೂ ಕೋಲಾಕಾರನನ್ನು ಆಯ್ಕೆ ಮಾಡಲು ಆಗಸ್ಟ್ 12 ಸೋಮವಾರ ಈ ದೇವಾಲಯವನ್ನ ನಿರ್ಮಿಸಿದ ಬೆಣ್ಣೆ ಸಿದ್ದೇಗೌಡರ ವಂಶಸ್ಥರ ಕುಟುಂಬಸ್ಥರು ಹೊನ್ನನಾಯಕನ ಹಳ್ಳಿಗೆ ತೆರಳಿ ಬಸವನನ್ನ ಆಹ್ವಾನಿಸಿದ್ದರು. ಮಂಗಳವಾರ ಬೆಳಗ್ಗೆ 10:45ಕ್ಕೆ ಗ್ರಾಮಕ್ಕೆ ಆಗಮಿಸಿದ ಬಸವನನ್ನು ಗ್ರಾಮಸ್ಥರು ಅದ್ಧೂರಿಯಾಗಿ ಸ್ವಾಗತಿಸಿ ಶ್ರೀ ಆದಿಶಕ್ತಿ ಕಂಬಮ್ಮ ದೇವಾಲಯಕ್ಕೆ ಕರೆತಂದು ವಿಶೇಷ ಪೂಜೆ ಸಲ್ಲಿಸಿದ ಬಳಿಕ ದೇವಾಲಯದ ಹೊರ ಆವರಣದಲ್ಲಿ ಆಯೋಜಿಸಲಾಗಿದ್ದ ದೇವರ ಗುಡ್ಡನನ್ನು ಆಯ್ಕೆಗಾಗಿ ಜೈಕಾರ ಚಪ್ಪಾಳಿಯೊಂದಿಗೆ ಬಸವನನ್ನ ಕರೆತರಲಾಯಿತು. ಮೊದಲಿಗೆ ಬೆಣ್ಣೆ ಸಿದ್ದೇಗೌಡರ ಕುಟುಂಬದ ಸುಮಾರು 19 ಯುವಕರನ್ನ ಕೂರಿಸಿ ಬಸವ ಇದರಲ್ಲಿ 3-4 ಮಂದಿ ಬಳಿ ಸಾಕಷ್ಟು ಬಾರಿ ಹೋಗಿ ಅವರನ್ನ ಗುದ್ದಿ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಬಂದ ಬಸವ ಕೊನೆಗೆ ಸಿಎಂ ಚಿರಂತ್ ಎಂಬುವವರನ್ನ ಗುದ್ದು ಮೂಲಕ ಅಲ್ಲಿಂದ ದೇವಾಲಯದವರೆಗೆ ತಳ್ಳಿಕೊಂಡು ಬಂದ ಬಸವ ದೇವರ ಗುಡ್ಡಪ್ಪನಾಗಿ ಆಯ್ಕೆ ಮಾಡಿದಾಗ ನೆರೆದಿದ್ದ ಸಾವಿರಾರು ಮಂದಿ ಬಸವನಿಗೆ ಚಪ್ಪಾಳೆ ತಟ್ಟಿ ಜೈಕಾರ ಹಾಕಿ ಸಂಭ್ರಮಿಸಿದರು. ನಂತರ ನೂತನ ದೇವರ ಗುಡ್ಡನಿಗೆ 2 ಬಿಂದಿಗೆ ನೀರು ಹಾಕಿ ಕೆಂಪು ಕಾವಿಯನ್ನು ತೊಡಿಸಿ ಹೂವಿನ ಹಾರ ಹಾಕಿ ಪೂಜೆ ಮತ್ತು ಮಹಾಮಂಗಳಾರತಿಯನ್ನ ದೇವರ ಗುಡ್ಡನ ತಂದೆ ಸಣ್ಣ ಮಹದೇವ, ತಾಯಿ ರಾಜೇಶ್ವರಿ ಮತ್ತು ಅವರ ಕುಟುಂಬಸ್ಥರು ನೆರವೇರಿಸಿದರು. ಬಳಿಕ ವಾದ್ಯಗೋಷ್ಠಿಯ ನಾದ ಮತ್ತು ಚಪ್ಪಾಳೆ ಜೈಕಾರ ಹಾಕಿ ದೇವರ ಗುಡ್ಡನ ಮೂಲಕ ಕಂಗಮ್ಮ ಬಳಿಕ ವಾದ್ಯಗೋಷ್ಠಿಯ ನಾದ ಮತ್ತು ಚಪ್ಪಾಳೆ ಜೈಕಾರ ಹಾಕಿ ದೇವರ ಗುಡ್ಡನ ಮೂಲಕ ಕಂಬಮ್ಮ ತಾಯಿಯನ್ನು ಬರಮಾಡಿಕೊಂಡು ಕಳಸ ಹೊತ್ತ ದೇವರ ಗುಡ್ಡ ದೇವಾಲಯದ ಹೊರಸುತ್ತ ಸುತ್ತಿ ಬಂದು ದೇವಾಲಯಕ್ಕೆ ಬಸವನೊಂದಿಗೆ ಪ್ರವೇಶ ಮಾಡಿದಾಗ ಇಲ್ಲಿ ಹಾಜರಿದ್ದ ಸಾವಿರಾರು ಮಂದಿ ಧಾರ್ಮಿಕತೆಯಕ್ಕೆ ಸಾಕ್ಷಿಯಾದರು. ನಂತರ ಈ ವಂಶದ ಮತ್ತು ದೇವಾಲಯದ ಉಸ್ತುವಾರಿ ಹಾಗೂ ಇಲ್ಲಿನ ಕಾರ್ಯಕ್ರಮವನ್ನ ನೋಡಿಕೊಳ್ಳುವ ಇವರುಗಳನ್ನ ವಂಶಸ್ಥರಾಗಿ ತಿಳಿಸುವ ಹೆಗ್ಗಡಿ ಮತ್ತು ಕೋಲಾಕಾರನನ್ನು ಆಯ್ಕೆ ಮಾಡಲು ಬಸವನನ್ನು ಕೋರಿದಾಗ ಇದರ ಆಯ್ಕೆಗಾಗಿ ದೇವಾಲಯ ಮುಂದೆ ಕುಳಿತಿದ್ದ ಈ ವಂಶದ ಕುಟುಂಬದಲ್ಲಿ ಒಬ್ಬರಾದ ಸಿಪಿ ಗಿರೀಶ್ ಅವರನ್ನ ಹೆಗ್ಗಡಿಯಾಗಿ ಮತ್ತು ಸಿಸಿ ಗಲ್ಲಿ ಮಹದೇವ್ ಅವರನ್ನ ಕೋಲಾಕಾರನನ್ನಾಗಿ ದೇವಾಲಯಕ್ಕೆ ತಳ್ಳುವ ಮೂಲಕ ಆಯ್ಕೆ ಮಾಡಿಕೊಟ್ಟಿತು. ಆನಂತರ ನೂತನ ದೇವರಗುಡ್ಡ ಹೆಗ್ಗಡಿ ಮತ್ತು ಕೋಲಾಕಾರನಿಗೆ ಕೇಶಮುಂಡನ ಮಾಡಿಸಿ ಧಾರ್ಮಿಕ ಪೂಜಾ ವಿಧಿ ವಿಧಾನವನ್ನ ನೆರವೇರಿಸಿ ಗುರುಬೋಧನೆಯನ್ನ ಅಡಗನಹಳ್ಳಿಯ ಗುರುಗಳಾದ ಚಂದ್ರಪಾಲ್ ಅವರು ನಡೆಸಿಕೊಟ್ಟರು. ಈ ಮೂಲಕ 12 ದಿವಸಗಳಿಂದ ನಡೆದ ಇಲ್ಲಿನ ಧಾರ್ಮಿಕ ಪೂಜಾ ಕಾರ್ಯಕ್ರಮ ಮುಕ್ತಾಯಗೊಂಡಿತು. ಕೆಆರ್ ನಗರ ಕ್ಷೇತ್ರದಲ್ಲಿ ಗಮನ ಸೆಳೆದಿದ್ದ ದೇವಸ್ಥಾನ ಸುಮಾರು 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಚಿಕ್ಕಕೊಪ್ಪಲು ಗ್ರಾಮದ ಬೆಣ್ಣೆ ಸಿದ್ದೇಗೌಡರ ವಂಶಸ್ಥರು ಸರ್ಕಾರ ಮತ್ತು ಜನಪ್ರತಿನಿಧಿಗಳ ಅನುದಾನ ಮತ್ತು ಅವರ ವೈಯಕ್ತಿಕ ನೆರವು ಇಲ್ಲದೆ ಈ ವಂಶದ ಕುಟುಂಬಸ್ಥರೆಲ್ಲ ಸೇರಿ ತಾವೇ ಇಷ್ಟು ದೊಡ್ಡ ಮೊತ್ತದ ಹಣ ಹಾಕಿ ನಿರ್ಮಿಸಿರುವ ಶ್ರೀ ಆದಿಶಕ್ತಿ ಕಂಬಮ್ಮ ದೇವಾಲಯ ಉದ್ಘಾಟನೆಗೂ ಯಾವ ಒಬ್ಬ ಜನಪ್ರತಿನಿಧಿಗಳನ್ನು ಆಹ್ವಾನಿಸದೆ ಸಾವಿರಾರು ಮಂದಿ ಸೇರಿ ಧಾರ್ಮಿಕ ಪೂಜಾ ವಿಧಾನವನ್ನ ನಡೆಸಿ ಉದ್ಘಾಟಿಸಿದ್ದು ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಗಮನ ಸೆಳೆದಿತ್ತು. ಹೆಚ್ಚಿಸಿದ ಎದೆ ಬಡಿತ. ಮಳವಳ್ಳಿ ತಾಲೂಕಿನ ಹೊನ್ನನಾಯಕನಹಳ್ಳಿಯ ಸಿದ್ದಪ್ಪಾಜಿ ದೇವಾಲಯದ ಬಸವ ಆದಿಶಕ್ತಿ ಕಂಬಮ್ಮ ದೇವಾಲಯಕ್ಕೆ ನೂತನ ದೇವರಗುಡ್ಡಪ್ಪ ಮತ್ತು ಹೆಗ್ಗಡಿ ಹಾಗೂ ಕೋಲಾಕಾರನನ್ನು ಆಯ್ಕೆ ಮಾಡಲು ಹೊರಟ ವೇಳೆ ಪ್ರತಿಯೊಬ್ಬರಲ್ಲೂ ಯಾರು ದೇವರ ಗುಡ್ಡಪ್ಪ ಮತ್ತು ಹೆಗ್ಗಡಿ ಹಾಗೂ ಕೋಲಾಕಾರ ಯಾರು ಆಗಲಿದ್ದಾರೆ ಎಂಬ ಕುತೂಹಲ ಕ್ಷಣ ಕ್ಷಣಕ್ಕೂ ಎದೆ ಬಡಿತ ಹೆಚ್ಚಿಸುವಂತೆ ಮಾಡಿತು. ಸಾಲಿಗ್ರಾಮ ತಾಲೂಕಿನ ಚಿಕ್ಕಕೊಪ್ಪಲು ಗ್ರಾಮದಲ್ಲಿ ನಡೆದ ಶ್ರೀ ಆದಿಶಕ್ತಿ ಕಂಬಮ್ಮ ದೇವರ ಗುಡ್ಡ ಹೆಗ್ಗಡಿ ಕೋಲಾಕಾರನನ್ನು ಮಳವಳ್ಳಿಯ ಹೊನ್ನನಾಯಕನಹಳ್ಳಿಯ ಸಿದ್ದಪ್ಪಾಜಿ ದೇವಾಲಯದ ಪವಾಡ ಬಸವ ಆಯ್ಕೆ ಮಾಡಿತು. ಸಾಲಿಗ್ರಾಮ ತಾಲೂಕಿನ ಚಿಕ್ಕಕೊಪ್ಪಲು ಗ್ರಾಮದಲ್ಲಿ ನಡೆದ ಶ್ರೀ ಆದಿಶಕ್ತಿ ಕಂಬಮ್ಮ ದೇವಾಲಯದ ಹೆಗ್ಗಡಿಯಾಗಿ ಸಿಪಿ ಗಿರೀಶ್, ಗುಡ್ಡನಾಗಿ ಸಿಎಂ ಚಿರಂತ್, ಕೋಲಾಕಾರನಾಗಿ ಸಿಸಿ ಗಲ್ಲಿ ಮಹದೇವ್ ಆಯ್ಕೆಯಾದರು.
ಸಾಲಿಗ್ರಾಮ ತಾಲೂಕಿನ ಚಿಕ್ಕಕೊಪ್ಪಲು ಗ್ರಾಮದ ಆದಿಶಕ್ತಿ ಕಂಬಮ್ಮ ದೇವಾಲಯದ ದೇವರ ಗುಡ್ಡನಾಗಿ ಆಯ್ಕೆಯಾದ ಸಿಎಂ ಚಿರಣ್ ಕುಟುಂಬಸ್ಥರು ಮಳವಳ್ಳಿ ತಾಲೂಕಿನ ಹೊನ್ನನಾಯಕನಹಳ್ಳಿಯ ಸಿದ್ದಪ್ಪಾಜಿ ದೇವಾಲಯದ ಬಸವನಿಗೆ ಗೌರವ ಅರ್ಪಿಸಿದರು.
ತಗೊಬರ್ರಿ ನೀರು.